ಕಲ್ಲು ತೂರಾಟದಿಂದಾಗಿ ಮದ್ದೂರು ಪಟ್ಟಣ ಉದ್ವಿಗ್ನವಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನವನ್ನು ಮಾಡ್ತಾ ಇದೆ. ಮದ್ದೂರಿನಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಖಾಕಿ ಸರ್ಪಗಾವಲನ್ನ ನಿಯೋಜನೆ ಮಾಡಿದೆ. ನಾಕಾಬಂದಿಯನ್ನ ಹಾಕಲಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಮದ್ದೂರಿನಲ್ಲಿ ಖಾಕಿ ಕಣ್ಗಾವಲು. ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಖಾಕಿ ಸರ್ಪಗಾವಲನ್ನ ವಿಧಿಸಿದೆ. ಕಲ್ಲು ತೂರಾಟದಿಂದಾಗಿ ಮದ್ದೂರು ಪಟ್ಟಣ ಉದ್ವಿಗ್ನ ಸ್ಥಿತಿಗೆ ತಲುಪಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನ. ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ಎಲ್ಲ ಕಡೆಗಳಲ್ಲಿ ಇದ್ದಾರೆ. ನಾಕಾಬಂದಿ ಹಾಕಿದ್ದಾರೆ. ಯಾವುದೇ ಉದ್ವಿಗ್ನತೆಗೆ ಮತ್ತೆ ಅವಕಾಶ ಇಲ್ಲ. ಅಂಡರ್ ಕಂಟ್ರೋಲ್ ಪೊಲೀಸ್, ಅಂಡರ್ ಕಂಟ್ರೋಲ್ನಲ್ಲಿ ಪರಿಸ್ಥಿತಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಹೊತ್ತಿ ಉರಿದಂತ ಮದ್ದೂರಿನಲ್ಲಿ ಈಗ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಪೊಲೀಸರು ರೂಟ್ ಮಾರ್ಚ್ ಮಾಡ್ತಾ ಇದ್ದಾರೆ. ಪೊಲೀಸ್ ವಾಹನ ಸೈರನ್ನೊಂದಿಗೆ ಹೋಗ್ತಾ ಇದ್ರೆ ಪೊಲೀಸರು ಪಥಸಂಚಲನವನ್ನ ಮಾಡೋ ಮೂಲಕ ಪರಿಸ್ಥಿತಿ ಈಗ ನಮ್ಮ ಕಂಟ್ರೋಲಲ್ಲಿ ಇದೆ ಅನ್ನುವ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಗಣೇಶ ಚತುರ್ಥಿಯ ಹಬ್ಬದ ಸಂಭ್ರಮದಲ್ಲಿ ಅವರೆಲ್ಲರೂ ಕೂಡ ಇದ್ರು. ಇನ್ನೇನು ಗಣೇಶನ ಹಬ್ಬ ಮುಗೀತು ಅನ್ನುವಾಗ ಗಣೇಶನ ಮೆರವಣಿಗೆ ಸಾಗಿ ಬರ್ತಾ ಇತ್ತು. ಆ ಸಂದರ್ಭಕ್ಕೆ ಅಲ್ಲಿ ಒಂದು ಸೂಕ್ಷ್ಮ ಪ್ರದೇಶದ ಹತ್ತಿರ ಬಂದಾಗ ಸಡನ್ ಆಗಿ ಲೈಟ್ ಇದ್ದದ್ದು ಆಫ್ ಆಗುತ್ತೆ. ಏಕಾಏಕಿ ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಕೈಗೆ ಸಿಕ್ಕಿದ್ದು ಸಿಕ್ಕಿದ್ದನ್ನೆಲ್ಲ ಗಣೇಶನ ಮೆರವಣಿಗೆ ಮೇಲೆ ಬರ್ತಾ ಇದ್ದಂಥ ಜನರ ಮೇಲೆ ಎಸಿತಾರೆ. ಆಗ ಅಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗತ್ತೆ. ಆ ಸಮಯಕ್ಕೆ ಅಲ್ಲಿದ್ದಿದ್ದು 3 ಜನ PSI, 8-10 ಜನ ಕಾನ್ಸ್ಟೇಬಲ್ಗಳು. ಯಾವುದೇ ಅಹಿತಕರ ಘಟನೆಗೂ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ. ಆದರೆ ಅಲ್ಲಿ ಲೈಟ್ ಆಫ್ ಮಾಡಿ ಆ ಕಡೆಯಿಂದ ಬಂದಂಥ ಕಲ್ಲು ಎಲ್ಲರನ್ನು ಕೂಡ ರೊಚ್ಚಿಗೆಳಿಸಿತ್ತು. ತಕ್ಷಣಕ್ಕೆ ಸುದ್ದಿ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದ್ದಂತೆ ಗಣೇಶನ ಪ್ರೊಸೆಷನ್ ವೇಳೆ ಕಲ್ಲು ತೂರಾಟ ಆಯಿತು, ಇಂಥವ್ರು ಇಂಥ ಜಾಗದಲ್ಲಿ ನಿಂತು ಮಾಡಿದ್ರು, ಕಲ್ಲು ತೂರಾಟ ಮಾಡಿದ್ರು, ಗಲಾಟೆ ಮಾಡಿದ್ರು ಅನ್ನೋ ವಿಚಾರ ಕ್ಷಣ ಮಾತ್ರದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹರಡುತ್ತೆ. ಆ ತಕ್ಷಣಕ್ಕೆ ಜೊತೆಯಾದಂತಹ ಸಹಸ್ರ ಸಹಸ್ರ ಸಂಖ್ಯೆಯ ಜನ ಸಂಪೂರ್ಣವಾಗಿ ಅಲ್ಲಿ ಯಾರು ಈ ಕಿಡಿಗೇಡಿತನವನ್ನು ಮಾಡಿದ್ದಾರೆ ಅಂಥವರನ್ನ ಬಂಧಿಸಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ಲಾಠಿ ಚಾರ್ಜ್ ಆಗುತ್ತೆ. ಈಗ ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ರೂಟ್ ಮಾರ್ಚ್ ಮಾಡ್ತಿದ್ದಾರೆ. ಕಲ್ಲು ತೂರಾಟದಿಂದಾಗಿ ಮದ್ದೂರು ಪಟ್ಟಣ ಉದ್ವಿಗ್ನವಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನವನ್ನು ಮಾಡ್ತಾ ಇದೆ. ಮದ್ದೂರಿನಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಖಾಕಿ ಸರ್ಪಗಾವಲನ್ನ ನಿಯೋಜನೆ ಮಾಡಿದೆ. ನಾಕಾಬಂದಿಯನ್ನ ಹಾಕಲಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಮದ್ದೂರಿನಲ್ಲಿ ಖಾಕಿ ಕಣ್ಗಾವಲು. ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಖಾಕಿ ಸರ್ಪಗಾವಲನ್ನ ವಿಧಿಸಿದೆ. ಕಲ್ಲು ತೂರಾಟದಿಂದಾಗಿ ಮದ್ದೂರು ಪಟ್ಟಣ ಉದ್ವಿಗ್ನ ಸ್ಥಿತಿಗೆ ತಲುಪಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನ. ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ಎಲ್ಲ ಕಡೆಗಳಲ್ಲಿ ಇದ್ದಾರೆ. ನಾಕಾಬಂದಿ ಹಾಕಿದ್ದಾರೆ. ಯಾವುದೇ ಉದ್ವಿಗ್ನತೆಗೆ ಮತ್ತೆ ಅವಕಾಶ ಇಲ್ಲ. ಅಂಡರ್ ಕಂಟ್ರೋಲ್ ಪೊಲೀಸ್, ಅಂಡರ್ ಕಂಟ್ರೋಲ್ನಲ್ಲಿ ಪರಿಸ್ಥಿತಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಹೊತ್ತಿ ಉರಿದಂತ ಮದ್ದೂರಿನಲ್ಲಿ ಈಗ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಪೊಲೀಸರು ರೂಟ್ ಮಾರ್ಚ್ ಮಾಡ್ತಾ ಇದ್ದಾರೆ. ಪೊಲೀಸ್ ವಾಹನ ಸೈರನ್ನೊಂದಿಗೆ ಹೋಗ್ತಾ ಇದ್ರೆ ಪೊಲೀಸರು ಪಥಸಂಚಲನವನ್ನ ಮಾಡೋ ಮೂಲಕ ಪರಿಸ್ಥಿತಿ ಈಗ ನಮ್ಮ ಕಂಟ್ರೋಲಲ್ಲಿ ಇದೆ ಅನ್ನುವ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಗಣೇಶ ಚತುರ್ಥಿಯ ಹಬ್ಬದ ಸಂಭ್ರಮದಲ್ಲಿ ಅವರೆಲ್ಲರೂ ಕೂಡ ಇದ್ರು. ಇನ್ನೇನು ಗಣೇಶನ ಹಬ್ಬ ಮುಗೀತು ಅನ್ನುವಾಗ ಗಣೇಶನ ಮೆರವಣಿಗೆ ಸಾಗಿ ಬರ್ತಾ ಇತ್ತು. ಆ ಸಂದರ್ಭಕ್ಕೆ ಅಲ್ಲಿ ಒಂದು ಸೂಕ್ಷ್ಮ ಪ್ರದೇಶದ ಹತ್ತಿರ ಬಂದಾಗ ಸಡನ್ ಆಗಿ ಲೈಟ್ ಇದ್ದದ್ದು ಆಫ್ ಆಗುತ್ತೆ. ಏಕಾಏಕಿ ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಕೈಗೆ ಸಿಕ್ಕಿದ್ದು ಸಿಕ್ಕಿದ್ದನ್ನೆಲ್ಲ ಗಣೇಶನ ಮೆರವಣಿಗೆ ಮೇಲೆ ಬರ್ತಾ ಇದ್ದಂಥ ಜನರ ಮೇಲೆ ಎಸಿತಾರೆ.
ಆಗ ಅಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗತ್ತೆ. ಆ ಸಮಯಕ್ಕೆ ಅಲ್ಲಿದ್ದಿದ್ದು 3 ಜನ PSI, 8-10 ಜನ ಕಾನ್ಸ್ಟೇಬಲ್ಗಳು. ಯಾವುದೇ ಅಹಿತಕರ ಘಟನೆಗೂ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ. ಆದರೆ ಅಲ್ಲಿ ಲೈಟ್ ಆಫ್ ಮಾಡಿ ಆ ಕಡೆಯಿಂದ ಬಂದಂಥ ಕಲ್ಲು ಎಲ್ಲರನ್ನು ಕೂಡ ರೊಚ್ಚಿಗೆಳಿಸಿತ್ತು. ತಕ್ಷಣಕ್ಕೆ ಸುದ್ದಿ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದ್ದಂತೆ ಗಣೇಶನ ಪ್ರೊಸೆಷನ್ ವೇಳೆ ಕಲ್ಲು ತೂರಾಟ ಆಯಿತು, ಇಂಥವ್ರು ಇಂಥ ಜಾಗದಲ್ಲಿ ನಿಂತು ಮಾಡಿದ್ರು, ಕಲ್ಲು ತೂರಾಟ ಮಾಡಿದ್ರು, ಗಲಾಟೆ ಮಾಡಿದ್ರು ಅನ್ನೋ ವಿಚಾರ ಕ್ಷಣ ಮಾತ್ರದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹರಡುತ್ತೆ. ಆ ತಕ್ಷಣಕ್ಕೆ ಜೊತೆಯಾದಂತಹ ಸಹಸ್ರ ಸಹಸ್ರ ಸಂಖ್ಯೆಯ ಜನ ಸಂಪೂರ್ಣವಾಗಿ ಅಲ್ಲಿ ಯಾರು ಈ ಕಿಡಿಗೇಡಿತನವನ್ನು ಮಾಡಿದ್ದಾರೆ ಅಂಥವರನ್ನ ಬಂಧಿಸಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ಲಾಠಿ ಚಾರ್ಜ್ ಆಗುತ್ತೆ. ಈಗ ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ರೂಟ್ ಮಾರ್ಚ್ ಮಾಡ್ತಿದ್ದಾರೆ. ಕಲ್ಲು ತೂರಾಟದಿಂದಾಗಿ ಮದ್ದೂರು ಪಟ್ಟಣ ಉದ್ವಿಗ್ನವಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನವನ್ನು ಮಾಡ್ತಾ ಇದೆ. ಮದ್ದೂರಿನಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಖಾಕಿ ಸರ್ಪಗಾವಲನ್ನ ನಿಯೋಜನೆ ಮಾಡಿದೆ. ನಾಕಾಬಂದಿಯನ್ನ ಹಾಕಲಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಮದ್ದೂರಿನಲ್ಲಿ ಖಾಕಿ ಕಣ್ಗಾವಲು. ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಖಾಕಿ ಸರ್ಪಗಾವಲನ್ನ ವಿಧಿಸಿದೆ. ಕಲ್ಲು ತೂರಾಟದಿಂದಾಗಿ ಮದ್ದೂರು ಪಟ್ಟಣ ಉದ್ವಿಗ್ನ ಸ್ಥಿತಿಗೆ ತಲುಪಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿರುವ ಮದ್ದೂರು ಪಟ್ಟಣದಲ್ಲಿ ಖಾಕಿ ಪಥಸಂಚಲನ. ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ಎಲ್ಲ ಕಡೆಗಳಲ್ಲಿ ಇದ್ದಾರೆ. ನಾಕಾಬಂದಿ ಹಾಕಿದ್ದಾರೆ. ಯಾವುದೇ ಉದ್ವಿಗ್ನತೆಗೆ ಮತ್ತೆ ಅವಕಾಶ ಇಲ್ಲ. ಅಂಡರ್ ಕಂಟ್ರೋಲ್ ಪೊಲೀಸ್, ಅಂಡರ್ ಕಂಟ್ರೋಲ್ನಲ್ಲಿ ಪರಿಸ್ಥಿತಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಹೊತ್ತಿ ಉರಿದಂತ ಮದ್ದೂರಿನಲ್ಲಿ ಈಗ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಪೊಲೀಸರು ರೂಟ್ ಮಾರ್ಚ್ ಮಾಡ್ತಾ ಇದ್ದಾರೆ. ಪೊಲೀಸ್ ವಾಹನ ಸೈರನ್ನೊಂದಿಗೆ ಹೋಗ್ತಾ ಇದ್ರೆ ಪೊಲೀಸರು ಪಥಸಂಚಲನವನ್ನ ಮಾಡೋ ಮೂಲಕ ಪರಿಸ್ಥಿತಿ ಈಗ ನಮ್ಮ ಕಂಟ್ರೋಲಲ್ಲಿ ಇದೆ ಅನ್ನುವ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ.
ಗಣೇಶ ಚತುರ್ಥಿಯ ಹಬ್ಬದ ಸಂಭ್ರಮದಲ್ಲಿ ಅವರೆಲ್ಲರೂ ಕೂಡ ಇದ್ರು. ಇನ್ನೇನು ಗಣೇಶನ ಹಬ್ಬ ಮುಗೀತು ಅನ್ನುವಾಗ ಗಣೇಶನ ಮೆರವಣಿಗೆ ಸಾಗಿ ಬರ್ತಾ ಇತ್ತು. ಆ ಸಂದರ್ಭಕ್ಕೆ ಅಲ್ಲಿ ಒಂದು ಸೂಕ್ಷ್ಮ ಪ್ರದೇಶದ ಹತ್ತಿರ ಬಂದಾಗ ಸಡನ್ ಆಗಿ ಲೈಟ್ ಇದ್ದದ್ದು ಆಫ್ ಆಗುತ್ತೆ. ಏಕಾಏಕಿ ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ. ಕೈಗೆ ಸಿಕ್ಕಿದ್ದು ಸಿಕ್ಕಿದ್ದನ್ನೆಲ್ಲ ಗಣೇಶನ ಮೆರವಣಿಗೆ ಮೇಲೆ ಬರ್ತಾ ಇದ್ದಂಥ ಜನರ ಮೇಲೆ ಎಸಿತಾರೆ. ಆಗ ಅಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗತ್ತೆ. ಆ ಸಮಯಕ್ಕೆ ಅಲ್ಲಿದ್ದಿದ್ದು 3 ಜನ PSI, 8-10 ಜನ ಕಾನ್ಸ್ಟೇಬಲ್ಗಳು. ಯಾವುದೇ ಅಹಿತಕರ ಘಟನೆಗೂ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ. ಆದರೆ ಅಲ್ಲಿ ಲೈಟ್ ಆಫ್ ಮಾಡಿ ಆ ಕಡೆಯಿಂದ ಬಂದಂಥ ಕಲ್ಲು ಎಲ್ಲರನ್ನು ಕೂಡ ರೊಚ್ಚಿಗೆಳಿಸಿತ್ತು. ತಕ್ಷಣಕ್ಕೆ ಸುದ್ದಿ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದ್ದಂತೆ ಗಣೇಶನ ಪ್ರೊಸೆಷನ್ ವೇಳೆ ಕಲ್ಲು ತೂರಾಟ ಆಯಿತು, ಇಂಥವರು ಇಂಥ ಜಾಗದಲ್ಲಿ ನಿಂತು ಮಾಡಿದ್ರು, ಕಲ್ಲು ತೂರಾಟ ಮಾಡಿದ್ರು, ಗಲಾಟೆ ಮಾಡಿದ್ರು ಅನ್ನೋ ವಿಚಾರ ಕ್ಷಣ ಮಾತ್ರದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹರಡುತ್ತೆ. ಆ ತಕ್ಷಣಕ್ಕೆ ಜೊತೆಯಾದಂತಹ ಸಹಸ್ರ ಸಹಸ್ರ ಸಂಖ್ಯೆಯ ಜನ ಸಂಪೂರ್ಣವಾಗಿ ಅಲ್ಲಿ ಯಾರು ಈ ಕಿಡಿಗೇಡಿತನವನ್ನು ಮಾಡಿದ್ದಾರೆ ಅಂಥವರನ್ನ ಬಂಧಿಸಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ಲಾಠಿ ಚಾರ್ಜ್ ಆಗುತ್ತೆ. ಈಗ ಪರಿಸ್ಥಿತಿ ತಹಬದಿಗೆ ಬಂದಿದೆ. ಪೊಲೀಸರು ರೂಟ್ ಮಾರ್ಚ್ ಮಾಡ್ತಿದ್ದಾರೆ.